ನಮಸ್ಕಾರ. ಆಫ್ರಿಕಾ ವಿರುದ್ಧ ಕೊಹ್ಲಿ ಋತುರಾಜ್ ಶತಕದಾರ್ಭಟ ಕಂಡು ದಂಗಾದರು ಕ್ರಿಕೆಟ್ ದಿಗ್ಗಜರು. ನಂತರ ನೀಡಿದರು ದೊಡ್ಡ ದೊಡ್ಡ ಹೇಳಿಕೆ. ಕೊಹ್ಲಿ ಕುರಿತು ಹೇಳಿದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ. ಹಾಗಾದ್ರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ವಿರಾಟ್ ಕೊಹ್ಲಿಯ ಅಪ್ಪಟ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಏಕದಿನ ಕ್ರಿಕೆಟ್ನ ಸರದಾರ, ODI ಫಾರ್ಮೆಟ್ನಲ್ಲಿ ಅತಿ ಹೆಚ್ಚು ಶತಕಗಳ ರಣಧೀರ, ಎದುರಾಳಿಗಳಿಗೆ ವಿರಾಟ ರೂಪ ತೋರಿಸುವ ವೀರಾಧಿ ವೀರ, ಚೇಸ್ ಮಾಸ್ಟರ್, ಕಿಂಗ್, ಹೀಗೆ ನಾನಾ ಹೆಸರುಗಳಿಂದ ಕರೆಸಿಕೊಳ್ಳುವ Virat Kohli ಇದೀಗ ಹಳೆಯ ಹುಲಿಯಾಗಿ ಘರ್ಜಿಸುತ್ತಿದ್ದಾರೆ. ರಾಂಚಿಯಲ್ಲಿ ವಿರಾಟನ ಆರ್ಭಟ ತನ್ನ ಹಳೆಯ ಆಟವನ್ನ ನೆನಪಿಸುವಂತಿತ್ತು. Body language, confidence, aggressive, fearless, beast mood ಎಲ್ಲವನ್ನ ನೋಡಿದರೆ ಕೊಹ್ಲಿಯ ಪ್ರೈಮ್ ಟೈಮ್ನಲ್ಲಿದ್ದಂತೆ ಕಂಡು ಬಂದರು. ಇನ್ನು ಇದೇ ಅಪ್ರೋಚ್ನಿಂದಾಗಿ ಎರಡನೇ ODI ಪಂದ್ಯದಲ್ಲಿ ಕಣಕ್ಕಿಳಿದ ಕೊಹ್ಲಿ ರಾಯ್ಪುರದಲ್ಲಿಯೂ ಸ್ಫೋಟಕ ಸೆಂಚುರಿ ಸಿಡಿಸುವ ಮೂಲಕ ಬ್ಯಾಕ್ ಟು ಬ್ಯಾಕ್ ಶತಕಗಳನ್ನು ಬಾರಿಸುವುದರೊಂದಿಗೆ ರೆಡ್ ಹಾಟ್ ಫಾರ್ಮ್ನಲ್ಲಿರುವುದನ್ನು ಖಚಿತಪಡಿಸಿದ್ದಾರೆ. ಇನ್ನು ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ನಿಗದಿತ 50 ಓವರ್ಗಳಲ್ಲಿ 5 ವಿಕೆಟ್ ಕಳೆದುಕೊಂಡು 358 ರನ್ ಕಲೆ ಹಾಕಿತು. ತಂಡದ ಪರ Ruturaj Gayakwad 83 ಎಸೆತಗಳಿಂದ 105 ರನ್ ಹಾಗೂ Virat Kohli 93 ಎಸೆತಗಳಿಂದ 102 ರನ್ ಬಾರಿಸಿ ಮಿಂಚಿದರೆ, ನಾಯಕ KL Rahul ಅಜೇಯ 66 ರನ್ ಬಾರಿಸಿದರು ಸ್ನೇಹಿತರೆ. ಮತ್ತು ಅತ್ತ ಆಫ್ರಿಕಾ ತಂಡದ ಪರ ಮಾರ್ಕೋ ಯಾನ್ಸನ್ 2 ವಿಕೆಟ್ ಪಡೆದುಕೊಂಡರು. ಇನ್ನು ಇಂದಿನ ಪಂದ್ಯದಲ್ಲಿ Virat Kohli ಸ್ಫೋಟಕ ಶತಕ ಸಿಡಿಸುವ ಮೂಲಕ 10ನೇ ಬಾರಿ ಬ್ಯಾಕ್ ಟು ಬ್ಯಾಕ್ ಶತಕ ಸಿಡಿಸಿದ ಹಾಗೂ ODI ಕ್ರಿಕೆಟ್ನ 53ನೇ ಸೆಂಚುರಿ ಮತ್ತು ತಮ್ಮ ಇಂಟರ್ನ್ಯಾಷನಲ್ ಕರಿಯರ್ನ 84ನೇ ಶತಕ ಸಿಡಿಸಿದ ಅನೇಕ ವಿಶ್ವ ದಾಖಲೆಗಳನ್ನ ಇದೀಗ ನಿರ್ಮಿಸಿದ್ದಾರೆ. ಮತ್ತು ಇಂದಿನ ಪಂದ್ಯದಲ್ಲಿನ ಕೊಹ್ಲಿಯ ಆಟದ ಕುರಿತು ಮಾತನಾಡಿರುವ Sachin Tendulkar ಈ ರೀತಿಯಾಗಿ ಹೇಳಿದ್ದಾರೆ. ವಿರಾಟ್ Team india ಗೆ ಸಿಕ್ಕಿರುವ ವಜ್ರದಂತಹ ಆಟಗಾರ. ಈತನನ್ನ ಭಾರತ ತುಂಬಾ ಪ್ರೀತಿಯಿಂದ ಕಾಪಾಡಿಕೊಳ್ಳಬೇಕು. ಕೊಹ್ಲಿ ಪಂದ್ಯದಿಂದ ಪಂದ್ಯಕ್ಕೆ ತಾನೆಷ್ಟು ಆಕ್ರಮಣಕಾರಿಯಾದ ಆಟಗಾರ ಎನ್ನುವುದನ್ನ ಮತ್ತೊಮ್ಮೆ ಸಾಬೀತುಪಡಿಸುತ್ತಿದ್ದಾರೆ. ODI ಫಾರ್ಮೆಟ್ನಲ್ಲಿ ಕೊಹ್ಲಿಯನ್ನ ಕಟ್ಟಿ ಹಾಕೋರೇ ಇಲ್ಲ. ಇದು ಅವರ ಬೆಸ್ಟ್ ಫಾರ್ಮೆಟ್ ಹಾಗೂ ಫೇವರೇಟ್ ಫಾರ್ಮೆಟ್. ಈ ಫಾರ್ಮೆಟ್ನಲ್ಲಿ ಕೊಹ್ಲಿ ಆಡುತ್ತಿರುವ ಆಟ ನಿಜಕ್ಕೂ ಖುಷಿ ತರುತ್ತಿದೆ ಎಂದು ತೆಂಡೂಲ್ಕರ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಋತುರಾಜ್ ಕೂಡ ಇಂದಿನ ಪಂದ್ಯದಲ್ಲಿ ಅಷ್ಟೇ ಒಳ್ಳೆಯ ಆಟವನ್ನ ಆಡಿದ್ದಾರೆ. ಅವರು ಕೂಡ ನನ್ನ ಮನ ಗೆದ್ದರು ಎಂದು ಸಚಿನ್ ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ ಸೌತ್ ಆಫ್ರಿಕಾದ ದಿಗ್ಗಜ ಆಟಗಾರ Ab devilers ಈ ರೀತಿಯಾಗಿ ತಿಳಿಸಿದ್ದಾರೆ. ಕೊಹ್ಲಿ ನನ್ನ ನೆಚ್ಚಿನ ಆಟಗಾರ, ಆತ್ಮೀಯ ಗೆಳೆಯ. ಆತನ ಈ ಆಟವು ನನಗೆ ವೈಯಕ್ತಿಕವಾಗಿ ಖುಷಿ ತಂದುಕೊಟ್ಟಿದೆ. ಕೊಹ್ಲಿ ಇದೇ ರೀತಿಯಾದ ಆಟವನ್ನ ಆಡಿ 2027ರ ವಿಶ್ವಕಪ್ ವರೆಗೂ ತಂಡದಲ್ಲಿ ಇರಬೇಕು. ಅಲ್ಲದೆ ನಮ್ಮ ಆಫ್ರಿಕನ್ ಬೌಲರ್ಗಳು ಇಂದಿನ ಪಂದ್ಯದಲ್ಲಿ ನಿರೀಕ್ಷೆಗೆ ತಕ್ಕಂತಹ ಬೌಲಿಂಗ್ ಮಾಡಿರಲಿಲ್ಲ ಎಂದು ಡಿವಿಲಿಯರ್ಸ್ ಹೇಳಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.